ಮತ್ತು ಸದನದಲ್ಲಿ ಅತ್ಯಂತ ಅನುಭವಿಗಳಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಈ ರೀತಿ ಉತ್ತರ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ ಇವತ್ತು ಈ ವ್ಯಕ್ತಿ ಒಬ್ಬ ಹಿರಿಯ ಶ್ರೇಣಿ ನ್ಯಾಯಾಲಯದ ಅಪ್ಪರ್ ಸರ್ಕಾರಿ ವಕೀಲರನ್ನಾಗಿ ಮಾಡಬೇಕಾದ್ರೆ ಅವನ ಬ್ಯಾಕ್ಗ್ರೌಂಡನ್ನು ಇವತ್ತು ತನಿಖೆ ಮಾಡಿಸ್ಬೇಕು ಅವ್ನು ಯಾವ್ಯಾವ ಪ್ರಕರಣದಾಗ ಏನೇನು ಅವನ ಮೇಲೆ ಆರೋಪಗಳಿದೆ ಅನ್ನೋಂಥದ್ದು ಎಷ್ಟು ಪ್ರಕರಣಗಳು ದಾಖಲೆ ಇದಾವೆ ಅನ್ನೋಂಥದ್ದನ್ನು ತನಿಖೆ ಮಾಡಿದೆ ಒಬ್ಬ ಗಡೀಪಾರಾದಂಥ ವ್ಯಕ್ತಿ ಒಬ್ಬ ನೋಡಿ ಅಧ್ಯಕ್ಷರ ಅವನ ಫೋಟೋ ಪುಸ್ತಕ ಹಿಡ್ಕೊಂಡು ಫೋಟೋ ತಗೊಂಡು ಮೂರ್ನಾಲ್ಕು ಕೊಲೆ ಮಾಡಿದಂಥ ವ್ಯಕ್ತಿಯನ್ನು ಬಿಜಾಪುರದ ಸರ್ಕಾರಿ ಅಭಿಯೋಜಕರನ್ನಾಗಿ ಇವತ್ತು ಸರ್ಕಾರ ನೇಮಕ ಮಾಡಿದೆ ಇದನ್ನು ಎಲ್ಲಾನು ನಾನು ಗಮನಕ್ಕೆ ತೊಗೊಂಡು ಬಂದಿದ್ದೇನೆ ಮಾನ್ಯ ಗೃಹ ಈಗಾಗಲೇ ಎಂಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ ಮಾನ್ಯ ಗೃಹ ಸಚಿವರೇ ನೀಡಿರುವ ಲಿಖಿತ ಉತ್ತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ಇಪ್ಪತ್ತನೇ ತಾರೀಕಿನೊಂದು ಗೃಹ ಮಂತ್ರಿಗಳೇ ಒಪ್ತಾರೆ ಈತ ಗಡೀಪಾರು ಶಿಕ್ಷೆಗೆ ಒಳಗಾಗಿದ್ದು ದೋಂಬಿ ಮತೀಯ ಗಲಭೆ ಎಸ್ ಸಿ ಎಸ್ ಟಿ ಹಾಗೂ ಇತರೆ ಎಂಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆಂದು ಸ್ಪಷ್ಟಪಡಿಸಿದ್ದಾರೆ ಮತ್ತು ಮುಂದೆ ಹೇಳ್ತಾರೆ ಅಧ್ಯಕ್ಷರೇ ಇವರು ವಿಚಾರಣಾ ಹಂತದಲ್ಲಿದ್ದಾವೆ ಕೆಲವೊಂದು ಪ್ರಕರಣಗಳು ಗಂಭೀರವಾದಂಥ ಪ್ರಕರಣಗಳು ಇವೆ ಅನ್ನೋಂಥದ್ದನ್ನು ಸರ್ಕಾರ ಎರಡು ಸಲ ಒಮ್ಮೆ ಅನ್ಸ್ಟಾರ್ ಕ್ವಶನಲ್ಲಿ ಕೇಳಿದ್ದೇನೆ ಒಮ್ಮೆ ಜೀರೋ ಅವ್ರನ್ನಲ್ಲಿ ಕೇಳಿದ್ದೇನೆ ಮುಂದೆ ಅಧ್ಯಕ್ಷರೇ ಈ ವ್ಯಕ್ತಿ ಏನೋ ಚಾ ನಾನು ಚ ಚಳಿಗಾಲ ಅಧಿವೇಶನದಲ್ಲಿ ಡಿಸೆಂಬರ್ ಇಪ್ಪತ್ತ್ನಾಲ್ಕು ಅವಾಗೂ ಈ ಪ್ರಶ್ನೆ ಗುರುತಿಲ್ಲದ ಪ್ರಶ್ನೆಯನ್ನು ಗುರುತು ಚುಕ್ಕೆ ಗುರುತಿಲ್ಲದ ಪ್ರಶ್ನೆಯನ್ನು ಪ್ರ ಕೇಳಿದ್ದೇನೆ ಇದು ಪ್ರ ಎಲ್ಲ ಪ್ರಕರಣ ಆದ ಮ್ಯಾಗೂ ಸಹ ಇವತ್ತು ಮಾನ್ಯ ನಮ್ಮ ಸಚಿವರು ಉತ್ತರ ಕೊಡ್ತಾರೆ ಇಂಥ ಒಬ್ಬ ಕ್ರಿಮಿನಲ್ ವ್ಯಕ್ತಿನ ಮಾಡಿದ ಮೇಲೆ ಇಷ್ಟೆಲ್ಲ ಸರ್ಕಾರ ಮುಂದೆ ಗಮನಕ್ಕೆ ತಂದ ಮೇಲೂ ಸಹ ಇವತ್ತು ಹೇಳ್ತಾ ಇದ್ದಾರೆ ಅವನ ಅವಧಿ ಏನು ಖಾದಿ ಕಾದರಿಯ ಅವಧಿ ಇಪ್ಪತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದಕ್ಕೆ ಮುಕ್ತಾಯವಾಗುತ್ತಿದ್ದು ಅವಾಗ ನಾವು ಸರ್ಕಾರದ ವಕೀಲರ ಹುದ್ದೆಗೆ ನೇಮಕಾತಿ ನಿಯಮಗಳ ಪ್ರಕಾರ ಕರಿತೀವಿ ಅವಾಗ ಮತ್ತು ಅವರು ಯಾರು ಅರ್ಜಿ ಹಾಕ್ತಾರೆ ಹಾಕ್ತೀವೋ ಆದರೆ ಈ ವ್ಯಕ್ತಿನ ಇಂಥ ಒಬ್ಬ ಕ್ರಿಮಿನಲ್ ವ್ಯಕ್ತಿನ ಇಡೀ ವಿಜಾಪುರದಲ್ಲಿ ಒಂದು ಕಾರ್ಪೊರೇಟರ್ ಮುಸ್ಲಿಂ ಕಾರ್ಪೊರೇಟರ್ ಗಂಡನ ಕೊಲೆ ಮಾಡಿದಂಥದ್ದು ಆರೋಪಿ ಅದಾನೆ ಒಂದು ಎಸ್ ಸಿ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಆರೋಪ ಇದ್ದಾನೆ ರಾಜಾರೋಷವಾಗಿ ನಾಡ ಪುಸ್ತಿಲ್ ಹಡ್ಕೊಂಡು ಬಿಜಾಪುರದಲ್ಲಿ ಅಡ್ಡಾಡ್ತಾ ಇದ್ದಾನೆ ಕಾಂಗ್ರೆಸ್ಸಿನ ಮಂತ್ರಿಗಳಾದ ಎಂ ಬಿ ಪಾಟೀಲ್ರು ಬಿಜಾಪುರ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಗಳಿಗೆ ಬಾಯಿಗೆ ಬಂದಂಗೆ ಅವೆಲ್ಲ ಇದು ತಂದಿದ್ದೇನೆ ಅವನೇನೋ ಪೆನ್ ಡ್ರೈವ್ ಇದೆ ಅವನು ಯಾವ ರೀತಿ ಅವನ ಭಾಷೆ ಇದೆ ಸರ್ಕಾರಿ ಒಬ್ಬ ವಕೀಲನಾಗಿ ಮತಾಂಧ ಪ್ರಚೋದನೆ ಮಾಡುವಂಥ ಪತ್ರಿಕಾಗೋಷ್ಠಿಯನ್ನು ಮಾಡಿದಂಥದ್ದು ನನ್ನ ಬಳಿ ಪೆಂಡ್ರಾವ್ ಇದೆ ಆದರೂ ದುರ್ದೈವ ಏನಂದರೆ ಎಚ್ ಕೆ ಪಾಲ್ ಅಂತ ಸಾಹೇಬರು ತಕ್ಷಣ ಅವನ ಒಂದು ಇದರಿಂದ ವಜಾ ಮಾಡಬೇಕಾಗಿದೆ ಆದರೆ ಅವನು ಇನ್ನೂ ಇಪ್ಪತ್ತು ಒಂಬತ್ತರ ತನ ಸಚಿವ ಸರ್ಕಾರಿ ವಕೀಲಾಗಿ ಮುಂದುವರಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ಸರ್ಕಾರ ಯಾವ ಹಂತಕ್ಕೆ ಹೋಗಿ ಅವರಿಗೆ ಈ ರೀತಿ ಅಪೀಜ್ಮೆಂಟ್ ಅಂತ ಏನು ಕರಿತೀವಲ್ಲ ಎಷ್ಟರೇ ಅಪ್ಯೂಸ್ಮೆಂಟ್ ಮಾಡೋದು ಒಬ್ಬ ಗುಂಡ ಒಬ್ಬ ಕ್ರಿಮಿನಲ್ಲು ಒಬ್ಬ ಅಟ್ರಾಸಿಟಿ ಕೇಸ್ನಲ್ಲಿ ಭಾಗವಹಿಸಿದವ ಒಬ್ಬ ಕೊಲೆಗಡಕ ಅಂತ ಹೇಳಿದ್ರು ಇವತ್ತು ಕಾ ಕೋರ್ಟಿನಲ್ಲಿ ನಡೆದಂಥವ ಮತ್ತು ಗಡಿಪಾರಾದಂಥ ವ್ಯಕ್ತಿನ ಇವತ್ತು ಸರ್ಕಾರಿ ಅಭಿಯೋಜಕರು ಮಾಡ್ತಾರೆ ಇದು ಎಂಥ ದುರಂತ ಇದನ್ನು ಸಚಿವರು ನನಗೆ ಇವತ್ತು ಒಂದೇ ಒಂದು ಆಶ್ವಾಸನೆ ಕೊಡಬೇಕು ಇವತ್ತೇ ಅವರನ್ನು ಆ ಒಂದು ಗುದ್ದೆಯಿಂದ ನಾವು ವಜಾಗೊಳಿಸ್ತೀವನಂಥ ಉತ್ತರ ನಾನು ನಿರೀಕ್ಷೆ ಮಾಡಿದ್ದೆ ಆ ದುರ್ದೈವ ಬಂದೆಲ್ಲ ಈಗಲಾದರೂ ಮಾನ್ಯ ಸಚಿವರು ಇಂಥ ಪ್ರಕರಣ ಇರುವಂಥ ವ್ಯಕ್ತಿಯನ್ನು ತಕ್ಷಣ ವಜಾ ಮಾಡ್ಬೇಕಂತ ನಾನು ಆಗ್ರಹ ಮಾಡ್ತೇನೆ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಭಾಳ ಗಂಭೀರವಾಗಿರ್ತಕ್ಕಂಥ ಆರೋಪಗಳು ನಾವು ಏನು ಸರ್ಕಾರಿ ವಕೀಲರನ್ನು ನೇಮಣಿಕೆ ಮಾಡಿದ್ದೇವೆ ಅಪರ ಸರ್ಕಾರಿ ವಕೀಲರನ್ನು ಅವ್ರ ಬಗ್ಗೆ ಮಾಡಿದ್ದಾರೆ ಈ ವಕೀಲರನ್ನು ನೇಮಣಿಕೆ ಮಾಡುವಾಗ ಅದು ತಾತ್ಪೂರ್ತಿಕವಾಗಿ ನೇಮಣಿಕೆ ಮಾಡುವಾಗ ನಾವು ಅವರ ವಕೀಲಿ ವೃತ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಈ ನೇಮಣಿಕೆಗಳನ್ನು ಮಾಡ್ತೀವಿ ಅವ್ರದ್ದು ಪೊಲೀಸ್ ರೆಕಾರ್ಡ್ಸು ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವರದಿಗಳನ್ನು ತರಿಸ್ಕೊಳ್ಳೋದಿಲ್ಲ ಅದು ನಿಜ ಆದರೆ ನಾವು ಕಾಯಮಾಗಿ ಅಪರ ಸರ್ಕಾರಿ ಆಗಲಿ ಅಥವಾ ಸರ್ಕಾರಿ ವಕೀಲರನ್ನಾಗಲಿ ನೇಮಣಿಕೆ ಮಾಡುವಾಗ ನಾವು ಜಿಲ್ಲಾ ಅಧಿಕಾರಿಗೆ ಡೆಪ್ಟಿ ಕಮಿಷನರ್ಗೆ ಅವುಗಳನ್ನು ನೋಟಿಫೈ ಮಾಡಬೇಕು ಆಮೇಲೆ ಜಿಲ್ಲಾ ನ್ಯಾಯಾಧೀಶರೇನಿರ್ತಾರೆ ಅವರಿಂದ ಪಟ್ಟಿ ತರಿಸೋಬೇಕು ಅನ್ನುವಂಥ ನಿಯಮಗಳಿವೆ ಆ ನಿಯಮಾನುಸಾರ ನಾವು ಮಾಡ್ತಿರ್ತೇವೆ ಈಗ ಇವ್ರನ್ನ ಮಾಡಿದ್ದರು ತಾತ್ಪೂರ್ತಿಕವಾಗಿ ಮಾಡಿರ್ತಕ್ಕಂಥದ್ದು ಒಂದು ವರ್ಷದ ಮಟ್ಟಿಗೆ ಮಾಡಿರ್ತಕ್ಕಂಥದ್ದು ಇದ್ದರಿಂದ ಈ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಕ್ರಿಯೆಗಳು ನಡೆದಿಲ್ಲ ಅವರು ಹೇಳ್ತಕ್ಕಂಥದ್ರಲ್ಲಿ ಅವ್ರು ಹೇಳೋದ್ರ

ತ್ರೀ ನಾಟ್ ಸೆವೆನ್ ತ್ರೀ ನೈನ್ ಟು ತ್ರೀ ಸಿಕ್ಸ್ ತ್ರೀ ಫೈವ್ ನಾಟ್ ಫೋರ್ ಒನ್ ಫೋರ್ ನೈನ್ ಐ ಪಿ ಸಿ ತ್ರೀ ಸಬ್ ಸೆಕ್ಷನ್ ಒನ್ ಎಸ್ ಸಿ ಎಸ್ ಟಿ ಪಿ ಅಮೆಂಡ್ಮೆಂಟ್ ಆ್ಯಕ್ಟ್ ಟೂ ತೌಸಂಡ್ ಫಿಫ್ಟೀನ್ ಎಫ್ರೈ ಅದನ್ನಾಗಿದೆ ಅದರ ಜೊತೆಗೆ ಬಿಜಾಪುರ ಮಹಾನಗರ ಪಾಲಿಕೆ ಸದಸ್ಯ ನಿಷಾತ್ ಹೈದರಲಿ ನದಾಪ್ ಪತಿ ಹೈದರಲಿ ನದಾಪ್ನ ಕೊಲೆಗೆದ ಪ್ರಕರಣ ಜಲ್ನಗರ ಠಾಣೆಯಲ್ಲಿ ಮೂವತ್ತು ಈ ಕೇಸ್ ನಂಬರ್ ಎರಡು ಇಪ್ಪತ್ತು ಇಪ್ಪತ್ತ್ಮೂರು ಕ್ರೈಮ್ ನಂಬರ್ ಒನ್ನೂರ ಕ್ರೈಮ್ ಒನ್ನೂರ ನಲ್ವತ್ಮೂರು ಒನ್ನೂರ ನಲ್ವತ್ತೇಳು ಒನ್ನೂರ ನಲ್ವತ್ತೆಂಟು ಒನ್ ಟ್ವೆಂಟಿ ಬಿ ತ್ರೀ ಫಾರ್ಟಿ ಒನ್ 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 ಫೋರ್ ತ್ರೀ ನಾಟ್ ಟು ಒನ್ ಫೋರ್ ನೈನ್ ಐ ಪಿ ಸಿ ಇಪ್ಪತ್ತೈದು ಸಬ್ ಆ ವಿರೋಧ ಎಲ್ಲಾ ಪ್ರಕರಣದ ಎಲ್ಲಾ ಇಂತ ಅಂತুনা ನಮ್ಮ ಎಲ್ಲಾ ಮೈತಿ ಕೊಟ್ಟಿದಿರಿ ಮಂತ್ರಿಗಳ ಉತ್ತರ ಮಂತ್ರಿಗಳ ಉತ್ತರ ಇಂತ ಒಬ್ಬ ಸರ್ಕಾರಿ ವಕೀಲನಿಂದ ನ್ಯಾಯ ಹೇಗೆ ಸಿಗತದೆ ಅವ್ರ ಮಂತ್ರಿಗಳ ಉತ್ತರ ಮುಗಿಲಿ ಅದೇ ಹೇಳ್ತಾ ಇದೇನೆ ಮಂತ್ರಿಗಳ ಉತ್ತರ ಕಂಪನಿ ಹಿಂದೂ ಸತ್ಯ ಗಮನ ಸಡ್ಯ ಸೂಚನೆ ಅವರು ತಗೊಂಬಂದಾರ ಝೀರೋ 0 ಅವರ್ ದ ಮಟಡಾರ ಅದಕ್ಕೆ ಇಮಿಡಿಯೇಟ್ಲಿ मिनिस्टर ಆಕ್ಷನ್ ತಗೊಳ್ಳ ಅಂತ ಏನು ಒಂದಸತೆ ಲಕ್ಷ ದಂಗ ಆಗಿರ್ತಾವೋ ಈಗ ಅವ್ರ ಅಪಾಯಿಂಟ್ಮೆಂಟ್ ಮಾಡಾರ ಅಂದ್ರೆ ಅವರೆಲ್ಲ ಗೊತ್ತಿದ್ದು ಮಾಡಿರ್ತಾರ ನಾವೇನ್ ನಾವೇನು ಈಗ ಅವ್ರ ಗಮನಕ್ಕೆ ತಗೊಂಡ್ ಬಂದ್ ಹಿಂದೂ ತಗೊಂಡ್ ಬಂದ ಇಮಿಡಿಯಟ್ಲಿ ಆಕ್ಷನ್ ತಗೊಂಡ ಮಂತ್ರಿ ಎಚ್ ಕೆ ಪಾಟೀಲ್ ಸ್ವಲ್ಪ ಗಮನಿಸಬೇಕು ಆ ರೀತಿಯ ವ್ಯಕ್ತಿ ನಿಮ್ಗೆ ಅಗತ್ಯ ಇದೆಯಾ ಅಂತ ಅಲ್ಲಿ ಪ್ರಾಸಿಕ್ಯೂಟರ್ ಆಗುವಂತ ಅವಶ್ಯಕತೆ ಇದೆಯಾ ಬಹಳ ಭಾಳ ಇದೆಯಾ ಅಲ್ಲಿ ಅಷ್ಟೇ ಅಲ್ಲ ಅಧ್ಯಕ್ಷ ಎಸ್ ಆಗೋರಿಗೆ ಅವ್ನ ಬಹುಶಃ ಇಷ್ಟ ಚೆನ್ನಕ್ಕವ್ರಿಗೆ ಇತ್ತು ಅವ್ನಿಗೆ ಅವನ ಸೀಮಿತ ಇದೆ ಇಲ್ಲಿ ಎಷ್ಟು ಹೆಂಗ್ ಮಾತಾಡ್ತಾರ ಸರ್ಕಾರಿ ಅಭಿಮಾನ ಇಲಾಖೆ ಗಮನಿಸಿದ್ಯಾ ಅಂತ ಏನೋ ನೀವು ಸಂದೇಶ ಕೊಡ್ಬೇಕ ಏನಿದೀ ಅವಕ್ಕೆ ಈ ರೀತಿ ಅವ್ರನ್ನೆಲ್ಲ ಸರ್ಕಾರಿ ನೇಮಕ ತಾತ್ಪೂರ್ತಿಕವಾಗಿರ್ಲಿ ಪರ್ಮ್ನೆಂಟ್ ಆಗಿರ್ಲಿ ಅವ್ನು ಆಯ್ಕೆ ಮಾಡೋ ಕ್ರಮ ಹೇಗೆ ಸರ್ ಅವ್ರು ಅವ್ರ ಮಾತಾಡ್ಲಿ ಮಿ ರಿಪ್ಲೈ ಮಾಡ್ತಾ ಇದ್ದಾರೆ ಅರ ಜ್ಞಾನೇಂದ್ರವರು ಅವರು ಗೃಹ ಸಚಿವರಾಗಿ ಕೆಲಸ ಮಾಡಿದವರು ಸಾಕಷ್ಟು ಅನುಭವ ಹೊಂದಿದವರು ನೀವು ನಾನು ನಿಮಗೆ ವಿವರವಾಗಿ ಹೇಳಿದೆ ಯಾವ ಸಂದರ್ಭದಲ್ಲಿ ಮಾಡಿದ್ವಿ ಆಮೇಲೆ ಈ ವಿವರ ಏನು ಹೇಳ್ತಾರೆ ಅವು ಯಾವೂ ನಮ್ಮ ಗಮನಕ್ಕೆ ಬಂದಿರೋದಿಲ್ಲ ಈಗ ಅವರು ಆ ವಿಚಾರವನ್ನು ತಂದಿದ್ದಾರೆ ನಾನು ಪ್ರಾಮಾಣಿಕವಾಗಿ ನಮ್ಮ ಅಧಿಕಾರಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಹೇಳುವಾಗೂ ಸಹಿತ ಅವರ ಅವಧಿ ಮುಗಿಯೋದಕ್ಕೆ ಬಂದಿದೆ ಆಮೇಲೆ ಈಗ ನಮ್ಮ ಒಟ್ಟು ವ್ಯವಸ್ಥೆಯೊಳಗೆ ಈಗ ನೇಮುಣಿಕೆ ಮಾಡೋದು ತೆಗೆಯೋದು ಇವಕ್ಕೆಲ್ಲಕ್ಕೂ ವಿಚಾರಣೆ ಏನೇನು ಎಲ್ಲ ಬರ್ತದೆ ಆಮೇಲೆ ಏನು ಹೇಳಿದರು ಗಡಿಪಾರ ಆಗಿರ್ಬೋದು ಅವ್ರು ಹೇಳಿದ್ರಲ್ಲಿ ನಾನು ಅದು ಇಲ್ಲ ಅಂತ ಹೇಳೋದಿಲ್ಲ ಆದರೆ ಅವುಗಳಿಗೆ ಸ್ಟೇ ಇದ್ದರೆ ಏನು ಮಾಡ್ತೀರಿ ನೀವೇ ಹೇಳಿ ಜ್ಞಾನೇಂದ್ರ ಅವರು ನಾನು ನೀವು ವಿವೇಚನ ಒಂದು ನಿಮಿಷ ಸರ್ ಯಾವುದೇ ಸರ್ಕಾರಿ ನೇಮಕಾತಿ ಕ್ರಿಮಿನಲ್ ಕೇಸ್ಗಳು ಒಪ್ಪನ ಮೇಲೆ ಇದ್ರೆ ಮಾಡಲಿಕ್ಕೆ ಬರೋದಿಲ್ಲ ನಿಮ್ಮ ಸರ್ಕಾರದ ಏನಾಗಿ ಈ ಅಧಿಕಾರಿಗಳಿಗೆ ಏನು ಇನ್ಸ್ಟ್ರಕ್ಷನ್ ಇದೆ ಗೊತ್ತಿಲ್ಲ ನನ್ನ ನಾನು ಇವತ್ತು ಚೀಫ್ ಸೆಕ್ರೆಟರಿಗೆ ಒಂದು ಲೆಟರ್ ಕೊಟ್ಟಿದ್ದೀನಿ ನಿಮಗೂ ಕೊಡ್ತೀನಿ ನನ್ನ ಕಾನ್ಸ್ಟಿಟ್ಯಸಿ ನಿನ್ನೆ ಕೃಷ್ಣ ಬೈರೇವ್ ತೋರಿಸಿದೆ ನನ್ನ ಕಾನ್ಸ್ಟಿಟ್ಯೆನ್ಸಿ ಒಂದು ದೇವಸ್ಥಾನಕ್ಕೆ ಧರ್ಮದರ್ಶಿ ಆಗಿ ಒಬ್ಬನ ನೇಮಕ ಮಾಡಿದ್ದಾರೆ ಶಿವಮೊಗ್ಗ ಜಿಲ್ಲಾಧಿಕಾರಿ ಹದಿನೆಂಟು ಇದೆ ಎರಡು ಸರಿ ಜೈಲಿಗೆ ಹೋಗಿ ಬಂದಿಯಾನೆ ಕೇಸ್ ನಡೀತಾ ಇದೆ ಇದು ಯಾವ ಇದು ಇವ್ರನ್ನೆಲ್ಲ ಮಾಡೋದಾದ್ರೆ ಹಂಗ ಇದಕ್ಕಿಂತ ಮರ್ಯಾದಸ್ಥರು ಸಿಗೋದೇ ಇಲ್ವಾ ನಿಮಗೆ ಅಧಿಕಾರಿಗಳಿಗೆ ಸರ್ ಇದು ಹೆಂಗಾಗುತ್ತೆ ಸರ್ ಒಂದು ಎಫ್ ಐ ಆರ್ ಆದರೆ ಏನಾಗುತ್ತೆ ಸರ್ಕಾರಿ ಅಭಿಯೋಜಕರು ಬರೇ ಒಂದು ಎಫ್ ಐ ಆರ್ ಆದರೆ ರಾಜೀನಾಮೆ ರಾಜೀನಾಮೆ ಚಾಲು ಮಾಡ್ತಾರೆ ಇಂಥ ಒಬ್ಬ ಗುಂಡ ಇಂಥ ಒಬ್ಬ ಗಡಿಪಾರು ಮಾಡೋದಂತ ಅವನ ಭಾಷೆ ಅವನ ಪ್ರೆಸ್ ಮೀಟ್ ನೀವು ನೋಡಿಬಿಟ್ರೆ ಬಹುಶಃ ಯಾವುದೇ ಒಬ್ಬ ಸುಸಂಸ್ಕೃತ ವ್ಯಕ್ತಿ ಒಬ್ಬ ಐ ಪಿ ಎಸ್ ಆಫೀಸರ್ಗೆ ಐ ಎ ಎಸ್ ಆಫೀಸರ್ಗೆ ಎಂ ಬಿ ಪಾಟೀಲ್ಗೆ ಸ್ವತಃ ಬಾಯಿಗೆ ಬಂದಂಗೆ ಎಲ್ಲ ಶಬ್ದಗಳು ಉಪಯೋಗ ಮಾಡಿ ಮಾತಾಡ್ತಾನೆ ಅಂಥವ್ನ ಇವರು ನೇಮಕಾತಿ ಮಾಡ್ತಾರೆ ಅವ ಇವ್ರಿಗೆ ಎಲ್ಲ ಸರ್ಕಾರಕ್ಕೆ ಧಮಕಿ ಕೊಡ್ತಾನೆ ನೀವು ನಾನು ತೆಗೀತಾರೆ ಹೆಂಗೆ ನೋಡ್ರಿ ನೋಡಿರ್ತಾನೆ ಇಂಥ ವ್ಯಕ್ತಿನ ನಾನು ಆಗ್ರಹ ಮಾಡೋದು ಮಾನ್ಯ ಸಚಿವರಲ್ಲಿ ಇವತ್ತೇ ವಜಾ ಮಾಡ್ತೀನಿ ಅಂತ ಹೇಳಬೇಕು ಇಲ್ಲಿಕ ನಾನು ಇಲ್ಲೇ ಧರಣಿ ಕೊಂಡಿರ್ತೇನೆ ಯಾವ ವಜಾ ಆಗುತ್ತ ನಾನು ಇಲ್ಲೇ ಇವತ್ತು ಇವತ್ತು ರಾತ್ರಿ ಧರಣಿ ಇಲ್ಲೇ ಮಾಡ್ತೀನಿ ನಾನು ಮಾನ್ಯ ಅಧ್ಯಕ್ಷರೇ ನಾನು ಈಗಾಗಲೇ ವಿವರವಾಗಿ ತಿಳಿಸಿದ್ದೇನೆ ನಾನು ಇನ್ನೊಮ್ಮೆ ಅವರೇನು ಪ್ರಕರಣಗಳನ್ನು ಮೇಲಿನ ಮೇಲೆ ಅವೆಲ್ಲ ಸೆಕ್ಷನ್ಸ್ ಇಟ್ಕೊಂಡು ಓದಿದ್ರು ಅದನ್ನೆಲ್ಲ ಗಮನಿಸಿಕೊಂಡು ನಾನು ನಮ್ಮ ಲಾ ಸೆಕ್ರೆಟರಿ ಅವ್ರಿಗೆ ಇದ್ರ ಬಗ್ಗೆ ಪೂರ್ಣವಾಗಿ ವಿವರ್ತೆಗಳು ನನ್ನ ಜೊತೆಗೆ ಚರ್ಚೆ ಮಾಡೋದಕ್ಕೆ ಸೂಚನೆಯನ್ನು ಕೊಡ್ತೀನಿ ಆಯಿತು ನೆಕ್ಸ್ಟ್ ಅರ್ಗದ ಜಾನಂದ್ರ ಎಲ್ಲ ಅವ್ರು ಹೇಳಿದ್ದಾರೆ ಅವರು ಏನು ಕ್ರಮ ಅಂತ ಹೇಳಬೇಕು ಇದು ಇಷ್ಟ ಆದ್ಮ್ಯಾಗೂ ಈಗ ಇಪ್ಪತ್ತು ಒಂಬತ್ತು ಕವನ ಮುಗಿ ಮುಗಿತತ್ತಂದರೆ ಸರ್ಕಾರ ಇಂಥವ್ನು ಮುಂದುವರ್ಸೋದಂದರೆ ಅವನಿಗೆ ಒಂದು ರೀತಿ ನೈತಿಕ ಬೆಂಬಲ ಕೊಟ್ಟಂಗೆ

ಸರ್ ಹಿಂದೆಲ್ಲ ತುಂಬಾ ರೀತಿಯ ಘಟನೆಗಳಾದಾಗ ಈಗ ಸ್ಪಂದನೆ ಮಾಡಿರ್ತಕ್ಕಂಥ ಉದಾಹರಣೆಗಳು ಇದೆ ಸರ್ ಈಗ ಈ ರೀತಿಯ ಉನ್ನತ ಅಂತದ್ದು ಸಮಾಜಕ್ಕೂ ಕಂಟಕ ಸರ್ ಅವರು ಜಿಲ್ಲಾ ಮಂತ್ರಿ ಅವ್ರನ್ನು ಕರೆಸ್ತಾರೆ ಅವ್ರ ಇಲಾಖೆಯವರನ್ನು ಕರೆಸ್ತಾರೆ ನನಗೆ ಯಾವಾಗ ಕ್ರಮ ಕೈಗೊಳ್ಳುತ್ತೆ ಉತ್ತರ ಯಾವಾಗ ಹೇಳ್ರಿ ಸೋಮವಾರ ಹೇಳ್ತಿರೋ ಮಂಗಳವಾರ ಹೇಳ್ತಿರೋ ಹೇಳ್ಬೇಕಲ್ರಿ ಇಂತ ಒಬ್ಬ ಗುಂಡಾನ ನಾವು ಮುಂದುವರ್ಸ್ತೀವಿ ಅಂದ್ರೆ ಅರ್ಥ ಏನೋ ಈಗ ನೀವ್ ಗಮನ ಸೆಳೆದಿರಿ ಅವ್ರ ಉತ್ತರ ಕೊಟ್ಟಿದ್ದಾರೆ ಅದನ್ನ ತೃಪ್ತಿ ಆಗ್ಬೇಕಲ್ರಿ ಅವ್ರ ಸಮಾಧಾನ ಪರಿಹಾರ ಸಿಗ್ಬೇಕಲ್ಲ ಉತ್ತರ ಅಧ್ಯಕ್ಷರ ಸಮಾಲೋಚನೆ ಸಮಾಜಕ್ಕೆ ಇದು ಸಮಾಜಕ್ಕೆ ಯಾವ ರೀತಿಯಲ್ಲಿ ಒಂದು ಅಂತ ಗೊತ್ತಾಗಲ್ಲ ಈ ರೀತಿಯ ಕ್ರಿಮಿನಲ್ ಕೇಸ್ಗಳು ಇದ್ದುಕೊಂಡು ಇಂತಂದ್ರೆ ಅವರೇ ಇನ್ನೊಂದು ಕ್ರಿಮಿನಲ್ ಅವರೇ ಒಂದು ಕ್ರಿಮಿನಲ್ ಅವ್ರ ಇನ್ನೊಂದು ಕ್ರಿಮಿನಲ್ ಮಾಡಿಲ್ಲ ಅವರೇ ಕ್ರಿಮಿನಲ್ ಎಂಟು ಕೇಸಲ್ಲಿ ಎಷ್ಟು ಬೇರೆ ಕ್ರಿಮಿನಲ್ ವಾದ ಇದು ನಾನು ಧರಣಿ ಮಾಡ್ತೇನೆ ಅಲ್ಲ ಸದಸ್ಯರು ಅವರೇ ಕ್ರಿಮಿನಲ್ ಅವರು ಯಾರನ್ನು ಯಾವ ಕ್ರಿಮಿನಲ್ ವಾದ ಮಾಡೋದು ಯಾವ ಯಾವ ಅಧಿಕಾರ ಸಿಗೋದು ಅವರಿಗೆ ಇಲ್ಲ ಅಲ್ಲ ಐ ಪಿ ಸಿ ಬಿ ಎನ್ ಎಸ್ ಬಂದತ್ತೆ ಅಲ್ಲ ನಿಮ್ಮ ಇದರ ಬಿ

ಇವತ್ತಿನ ದಿನ ಅಂತ ಒಂದು ಟೈಮ್ ಕೆ ನಮ್ಮ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇಂತ ಕ್ರಿಮಿನಲ್ಸ್ ಗಳನ್ನು ಹಾಕಳ್ತೀರು ಅಂತ ಹೇಳ್ತೀರಾ ಸರ್ ಇಲ್ಲ ಇಲ್ಲ ಕೇಳ್ರಿ ಅಲ್ಲ ಅಲ್ಲ ನಾ ಹೇಳಿದೆ ಅವರು ನ್ಯಾಯಾಲಯದೊಳಗೆ ಬಂದು ಆರ್ಗ್ಯೂ ಮಾಡಬೇಕಾದ್ರೆ ಸಹಜವಾಗಿ ಏನಾದರೂ ಕಾನೂನಿನ ನಿರ್ಬಂಧನೆ ಅದರೊಳಗೆ ಬಂದಿರಬೇಕು ಸ್ಟೇ ಬಂದಿರಬೇಕು ಮತ್ತೊಂದು ಬಂದಿರ್ಬೇಕು ಇರಬೇಕು ಇರ್ಬೇಕು ಎಫ್ ಇಲ್ಲ ಕೇಳ್ರಿ ಕೇಳ್ರಿ ಗೌಡ್ರೆ ಅಲ್ಲಲ್ಲಿ ಎಫ್ ಆಗಿರ್ಬೋದು ಪೊಲೀಸ್ ಇಲಾಖೆ ಅಧಿಕಾರಿಗಳು ಎಫ್ಐಆರ್

ಆ ಅಲ್ಲಿ ಹೇಳ್ತಾರೆ ಈಗ ಈಗ ಅವರು ಹೇಳ್ರಿಯಾ ನೋಡಿ ಅದು ಸರಿಯಲ್ಲ ನೋಡಿ ಆಯ್ತು ಅಧ್ಯಕ್ಷರೇ ನಿಲ್ಲಿ ಅಲ್ಲ ಅಲ್ಲ ಒಂದ್ ನಿಮಿಷ ಅಧ್ಯಕ್ಷರೇ ಎಚ್ ಕೆ ಪಾಟೇಲ್ ಅಂತ ಹಿರಿಯರಿದ್ದಾರೆ ಈ ರೀತಿಯ ಸಮಾಜದ್ರೋಹಿಗಳನ್ನು ಒಂದು ಕಾನೂನು ಸುವ್ಯಸ್ಥೆ ಅಡಿಯಲ್ಲಿ ನಿಲ್ಸುವಂತದ್ದು ಅದು ಸರಿಯಾ ತಪ್ಪು ಅಂತ ಅವರ ಆತ್ಮಸಾಕ್ಷಿಗೆ ಹೇಳ್ಲಿ ಅವರು ಎಫ್ ಐಆರ್ ಅದು ಅವರಿಗೆ ಆಯ್ತು ನಾನು ನಿಲ್ಲಿ ಈಗ ಈಗ ನೀವು ಅಲ್ಲಿಗೆ ಹೋಗಿ ಸರ್ ಸರ್ ಅವರು ನನಗೆ ಬರೋಚೆ ಕೊಳ್ರೀ ಹೌದು ನೋಡಿ ಅವರ ವಜಾ ಮಾಡಿ ಈಗ ಅದನ್ನ ಈಗ ಅವ್ರು ಕೇಳುವ ನೀವು ಮ್ಯಾಲ ಕೂತ್ಕೊಳ್ಳಿ ಅಲ್ಲಿ ಸೀಟಿಗೆ ಗೌಡ್ರ ವಜಾ ಮಾಡೋದು ಬೇಡ ಅವ್ರು ಸೋಮಾರು ವಿಚಾರದ ಉತ್ತರ ಕೊಡಿ ನೀವೇ ಆಯ್ತು ನೀವೊಂದು ಸೀಟಿಗೆ ಹೋಗಿ ಈಗ ಅವ್ರು ಮತ್ತೆ ಉತ್ತರ ಕೊಡ್ತಾರೆ ಏನಂದ್ರ ಸರ್ ಆಶಾ